ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಗೆಳೆಯರೇ, Lifeline Kannada gk addaದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನನ್ನ ಹೆಸರು ನೇಹಾ, ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡತ್ತೀನಿ. ಗಂಡ ಕೂಡ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡತ್ತಾನೆ. ನಮ್ಮ ಮದುವೆ ಆಗಿ ಬಹಳ ವರ್ಷ ಆಗಿದೆ. ನಮಗೆ ಒಬ್ಬಳು ಮಗಳಿದ್ದಾಳೆ. ಅವಳ ಹೆಸರು ಲತಾ. ಡಿಗ್ರಿ ಓದುತ್ತಿದ್ದಾಳೆ. ಸ್ನೇಹಿತರೆ, ನಾನು ಯಾವಾಗಲೂ ಕೆಲಸ ಕೆಲಸ ಅಂತ ಬ್ಯುಜಿ ಇರತ್ತಾ ಇದ್ದೆ. ರಾತ್ರಿ ಸಮಯ ಕೂಡ ಕೆಲವೊಮ್ಮೆ ಕೆಲಸ ಮಾಡತ್ತಾ ಇದ್ದೆ. ಕಂಪನಿಯಲ್ಲಿ ಸೀನಿಯರ್ ಆದ ಕಾರಣಕ್ಕೆ ಎಲ್ಲ ಕೆಲಸ ನನ್ನ ಮೇಲೆಯೇ ಹೆಚ್ಚಾಗಿ ಇತ್ತು. ಹೀಗೆ ಒಂದು ದಿನ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗತ್ತಾ ಇದ್ದೆ. ಆಗ ಕರಿಮಣಿ ಮಾಲೀಕ ನನ್ನ ಮುಂದೆ ಬಂದು ನಿಂತು ಮೇಡಮ್ ಅಂತ ಕರೆದ್ರು. ಅವರ ಮಾತು ಕೇಳಿ ನನಗೆ ಖುಷಿಯಾಯ್ತು. ನಾನು ಏನಾಗಬೇಕಿತ್ತು ಯಜಮಾನರಿಗೆ ಅಂದೆ. ಅವರು ಏನಿಲ್ಲ ಅಂತ ಹೇಳಿ ಹೋದ್ರು. ಆದ್ರೆ ಅವರ ವರ್ತನೆ ಕಂಡು ನನಗೆ ಒಂದು ತರಹ ಆಯ್ತು. ಆದ್ರೆ ನಾನು ಅದನ್ನು ತಲೆಗೆ ಹಚ್ಚಿಕೊಳ್ಳಲಿಲ್ಲ. ಆಮೇಲೆ ಆಯ್ತು ಆಫೀಸ್ಗೆ ಹೋಗತ್ತೇನೆ ಅಂತ ಹೊರಟು ಹೋದೆ. ಮರುದಿನ ಕೂಡ ಅದೇ ತರಹ ಆಯ್ತು. ಆಮೇಲೆ ನಾನೇ ಏನಾದರೂ ಇದ್ರೆ ನೇರವಾಗಿ ಹೇಳಿ ಅಂದೆ. ಅವರು ರಾತ್ರಿ ಕೆಲಸಕ್ಕೆ ಹೋಗಬೇಡ ಅಂದ್ರು. ಅದಕ್ಕೆ ನಾನು ಯಾಕೆ ಏನಾಯ್ತು ಅಂದೆ. ಅವರು ಮನೆಯಲ್ಲಿ ಇರು, ನೀ ಇಲ್ದೇ ಸರಿ ಅನಿಸಲ್ಲ ಅಂದ್ರು. ಅವರ ಮಾತು ಕೇಳಿ ಕೋಪ ಬಂತು. ಏನು ನಿಮ್ಮದು ಹುಡುಗಾಟ, ಇಷ್ಟು ವರ್ಷ ಇಲ್ಲದ್ದು ಇವಾಗ ಯಾಕೆ ಅಂದೆ. ಅವರು ಅದೇ ರಾಗ ಮುಂದುವರೆಸಿದ್ರು. ನಾನು ನಿಮ್ಮ ಕೆಲಸ ಮಾಡಿ ಹೋಗಿ ಅಂದು ಹೊರಟು ಹೋದೆ. ಆದ್ರೆ ಆಫೀಸ್ಗೆ ಹೋಗುವಾಗ ತಲೆಯಲ್ಲಿ ನೂರೆಂಟು ವಿಚಾರಗಳು ಬರುತ್ತಾ ಇದ್ವು. ಆದ್ರೆ ಅವರು ಯಾಕೆ ಹೀಗೆ ಹೇಳಿದ್ರು, ಇಷ್ಟು ವರ್ಷ ಏನೂ ಹೇಳದ ಅವರು ಇವಾಗ ಯಾಕೆ ಹಾಗೆ ಹೇಳಿದ್ರು ಅಂತ ಅನಿಸ್ತಾ ಇತ್ತು. ಕೆಲಸ ಮಾಡದೆ ಅದನ್ನೇ ಯೋಚನೆ ಮಾಡತ್ತಾ ಇದ್ದೆ. ಬೆಳಿಗ್ಗೆ ಮನೆಗೆ ಹೋದೆ. ಮೊದಲೇ ಕೆಲಸ ಮಾಡಿ ಸುಸ್ತಾದ ಕಾರಣಕ್ಕೆ ಮಧ್ಯಾಹ್ನ ಏಳುತ್ತಿದ್ದೆ. ಆದ್ರೆ ಕರಿಮಣಿ ಮಾಲೀಕ ಹೋಗುವಾಗ ನೀನು ಆಫೀಸ್ಗೆ ಹೋಗಬೇಡ ಅಂದ್ರು. ಅಲ್ಲದೆ ನನ್ನ ಕರ್ಮ ನಾನೇ ಎಲ್ಲ ಅನುಭವಿಸಬೇಕು, ಆ ಕೆಲಸದವಳು ಅಂತ ರಾಗ ಎಳೆದರು. ಅಷ್ಟೊತ್ತಿಗೆ ನಂಗೆ ಫೋನ್ ಬಂತು. ನಾನು ಆಫೀಸ್ಗೆ ಹೊರಟೆ. ಪೂರ್ಣವಿರಾಮ. ಹೇಳೋದು ಮರೆತೆ, ನಮ್ಮ ಮನೆ ಕೆಲಸದವಳು ನೋಡೋಕ್ಕೆ ಸುಂದರವಾಗಿ ಇದ್ದಾಳೆ. ಯಾರೇ ನೋಡಿದ್ರೂ ಅವಳ ಸೌಂದರ್ಯಕ್ಕೆ ಸೋಲು ಕಾಣದೇ ಇರದೇ ಇರರು ಹಾಗೇ ಇದ್ದಳು. ಅಷ್ಟರಲ್ಲಿ ಕರಿಮಣಿ ಮಾಲೀಕ ಬೇರೆ ನೀ ಬ್ಯುಜಿ ಆಗಿದ್ದೀಯಾ, ನಂಗೆ ಟೈಮ್ ಕೊಡತ್ತಾ ಇಲ್ಲ ಅಂತ ನಂಗೆ ಹೇಳಿದ್ದ. ಹೀಗಾಗಿ ತಲೆಯಲ್ಲಿ ನೂರೆಂಟು ಯೋಚನೆ ಓಡೋಕ್ಕೆ ಶುರು ಮಾಡ್ತು. ಆದ್ರೆ ಮನೆಯ ಕೆಲಸದವಳಿಗೆ ಕಲ್ಯಾಣವಾಗಿ ಮಕ್ಕಳಿದ್ದಾರೆ. ಹೀಗಾಗಿ ಅದೆಲ್ಲ ಹೇಗೆ ಅಂತ ಅಂದುಕೊಂಡೆ. ಒಂದು ದಿನ ಆಫೀಸ್ಗೆ ರಜೆ ಹಾಕಿ ಮನೆಯಲ್ಲಿ ಇದ್ದೆ. ಅಂದು ಮನೆಯಲ್ಲಿ ಎಲ್ಲರಿಗೂ ಖುಷಿಯಾಯ್ತು. ಅಂದು ಆರಾಮವಾಗಿ ಇದ್ದೆ. ಮರುದಿನ ಬೆಳಿಗ್ಗೆ ಕೆಲಸಕ್ಕೆ ಹೊಂಟಾಗ ದಾರಿಯಲ್ಲಿ ಗಂಡನ ಕಾರು ನಿಂತಿತ್ತು. ಅವರು ಕೆಲಸ ಇದೆ ಅಂತ ಹೇಳಿ ಮನೆಯಿಂದ ಹೋಗಿ ಬಹಳ ಸಮಯ ಆಗಿತ್ತು. ಹಾಗಾಗಿ ದೂರ ಕಾರು ನಿಲ್ಲಿಸಿ ಎಲ್ಲವನ್ನೂ ನೋಡತ್ತಾ ಇದ್ದೆ. ಅವರು ಆಸ್ಪತ್ರೆ ಒಳಗಡೆ ಹೋಗತ್ತಾ ಇದ್ರು. ಇವರಿಗೆ ಏನ ಆಯ್ತು ಅಂತ ಅಂದುಕೊಂಡೆ. ಅವರನ್ನೇ ನಿಧಾನವಾಗಿ ಹಿಂಬಾಲಿಸಿದೆ. ಡಾಕ್ಟರ್ ಒಬ್ಬರನ್ನು ಭೇಟಿಯಾಗಿ ಅವರ ಕೈಗೆ ಹಣ ಇಟ್ಟು ಏನೇನು ಹೇಳುತ್ತಾ ಇದ್ರು. ನಂಗೆ ಒಂದು ಅರ್ಥ ಆಗಲಿಲ್ಲ. ಆಮೇಲೆ ಅಲ್ಲಿಗೆ ನಮ್ಮ ಮನೆಯ ಕೆಲಸದವಳು ಬಂದ್ಲು. ಅದನ್ನು ನೋಡಿ ಶಾಕ್ ಆಯ್ತು. ಒಂದು ತಿಳಿಯದು ಆಯ್ತು. ಆಮೇಲೆ ಡಾಕ್ಟರ್ ಅವಳನ್ನು ಒಳಗಡೆ ಕರಕೊಂಡು ಹೋದ್ರು.
ಆಮೇಲೆ ಪತಿರಾಯ ಅಲ್ಲಿಂದ ಹೋದ್ರು. ನಾನು ಆಫೀಸ್ಗೆ ಹೋದೆ. ಆದ್ರೆ ಆಫೀಸಲ್ಲಿ ಇರೋಕ್ಕೆ ಆಗಲಿಲ್ಲ. ಹಾಗಾಗಿ ರಜೆ ಹಾಕಿ ಮಧ್ಯಾಹ್ನ ಮನೆಗೆ ಬಂದು ಬಿಟ್ಟೆ. ಈ ಹಿಂದೆ ನಾನು ಗಂಡ ಮಗಳು ಮನೆಯಿಂದ ಹೋದಾಗ ಮನೆಯ ಕೆಲಸದವಳು ಮನೆಗೆ ಕೀ ಹಾಕಿಕೊಂಡು ಹೋಗುತ್ತಾ ಇದ್ಲು. ಆದ್ರೂ ಸಹ ನನ್ನ ಬಳಿ ಒಂದು ಮನೆಯ ಕೀಲಿ ಇತ್ತು. ಮನೆಯ ಕೀಲಿ ತೆಗೆದು ಒಳಗಡೆ ಹೋದೆ. ಮನೆಯಲ್ಲಿ ಟಿವಿ ಹಚ್ಚಿತ್ತು, ಹಾಗೇ ಇತ್ತು. ಆದರೆ ಅದರ ಮುಂದೆ ಯಾರೂ ಇರಲಿಲ್ಲ. ಅಡುಗೆ ಮನೆಗೆ ಹೋದೆ. ನೀರು ಕುಡಿದು ಇನ್ನೇನು ನನ್ನ ರೂಮ್ಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಮಗಳ ರೂಮಿನಲ್ಲಿ ಗಂಡಸು ಮಾತಾಡುವ ಶಬ್ದ ಬಂತು. ನನಗೆ ಗಾಬರಿ ಆಯ್ತು. ಆಮೇಲೆ ನಿಧಾನವಾಗಿ ಬಾಗಿಲು ತೆಗೆದು ನೋಡಿದ್ರೆ ದಂಗು ಬಡಿಯಿತು. ಯಾಕೆಂದರೆ ಅಲ್ಲಿ ನಮ್ಮ ಮನೆಯ ಕೆಲಸದವಳು ಬಿದ್ದು ಕೆಲಸ ಮಾಡುತ್ತಾ ಇದ್ಲು. ಅಷ್ಟರಲ್ಲಿ ಬಾತ್ರೂಮ್ನಿಂದ ಈ ಹಿಂದಿನ ಮನೆಯ ಕೆಲಸಗಾರ ಬಂದ. ಅವನು ಎಲ್ಲ ಕೆಲಸವನ್ನು ಅವಳಿಗೆ ಹೇಳಿ ಮಾಡಿಸಿದ. ಅವಳು ಶ್ರದ್ಧೆಯಿಂದ ಮಾಡಿ ಮುಗಿಸುತ್ತಿದ್ದಳು. ನಾನು ಅಲ್ಲಿಂದ ಏನೂ ಗೊತ್ತಿಲ್ಲದ ಹಾಗೆ ಹೊರಗಡೆ ಹೋಗಿ ಮನೆಯ ಕಾಲಿಂಗ್ ಬೆಲ್ ಒತ್ತಿದೆ. ಆಗ ಕೆಲಸದವಳು ಹೊರಗಡೆ ಬಂದು ಏನೂ ಆಗದೇ ಇರುವಂತೆ ಬಂದು ನಿಂತಳು. ಅಷ್ಟರಲ್ಲಿ ನಾನು ಮನೆಯಲ್ಲಿನ ಕಳ್ಳನನ್ನು ಹಿಡಿಬೇಕು ಅಂತ ಮನೆಯ ಒಳಗಡೆ ಹೋದೆ. ನೇರವಾಗಿ ಮಗಳ ಕೋಣೆಗೆ ಹೋದೆ. ಆದರೆ ಅಲ್ಲಿ ಯಾರೂ ಕಾಣಲಿಲ್ಲ. ಅವನು ಅಲ್ಲಿಂದ ಹೇಗೆ ಹೋಗಿದ್ದಾನೆ ನಂಗೆ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ಹೋಗಿ ರೆಸ್ಟ್ ಮಾಡಿದೆ. ಸಂಜೆ ಪತಿಗೆ ನಡೆದ ವಿಷಯ ಹೇಳಿದೆ. ಅವರು ಇದನ್ನೇ ನಿಂಗೆ ಹೇಳಿದ್ದು ಅಂದ್ರು. ಆದ್ರೆ ಹೇಗೆ ಹೇಳಬೇಕು ಅಂತ ಗೊತ್ತಾಗಲಿಲ್ಲ ಅಂದ್ರು. ಮರುದಿನ ಕೆಲಸದಾಕೆಯನ್ನು ಬಿಡಿಸಿ ಅವತ್ತಿನಿಂದ ನಾನೇ ಮನೆ ಕೆಲಸ ಮಾಡುತ್ತಾ ಇದ್ದೇನೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.